ಹಳ್ಳಿ ಹುಡುಗಿ ಪ್ಯಾಟೆ ಲೈಫ್ ರಿಯಾಲಿಟಿ ಶೋ ಮೂಲಕ ಕನ್ನಡ ಕಿರುತೆರೆಗೆ ಕಾಲಿಟ್ಟ ಕಾವ್ಯ ಗೌಡ ಈಗ ಬಣ್ಣದ ಪ್ರಪಂಚದಿಂದ ಸಂಪೂರ್ಣವಾಗಿ ದೂರ ಉಳಿದು ಬಿಟ್ಟಿದ್ದಾರೆ. ಮದುವೆ ಸೆಟ್ ಆಗ್ತಾ ಇದ್ದಂತೆ ಸೀರಿಯಲ್ ಮತ್ತು ಜಾಹೀರಾತುಗಳಿಂದ ಹೊರಬಂದ ಕಾವ್ಯ ಗೌಡ ಪಕ್ಕಾ ಫ್ಯಾಮಿಲಿ ವಿಮೆನ್ ಆಗಿ ಬ್ಯುಸಿಯಾಗಿಬಿಟ್ಟಿದ್ದರು. ಉದ್ಯಮಿ ಸೋಮಶೇಖರ್ರನ್ನ ಮದುವೆ ಮಾಡಿಕೊಂಡ ನಂತರ ಆಭರಣ ಡಿಸೈನಿಂಗ್ ಕೋರ್ಸ್ಗೆ ಸೇರಿಕೊಂಡರು. ಕೋರ್ಸ್ ಮುಗಿಸಿ ಪ್ರತಿಷ್ಠಾ ಆಭರಣದ ಅಂಗಡಿಯಲ್ಲಿ ಡಿಸೈನರ್ ಆಗಿ ಕೆಲಸ ಮಾಡಿದ್ರು. ಪ್ರೆಗ್ನೆಂಟ್ ಅಂತ ಅನೌನ್ಸ್ ಮಾಡ್ತಾ ಇದ್ದಂತೆ ಆರೋಗ್ಯದ ಮೇಲೆ ಹೆಚ್ಚಿಗೆ ಗಮನ ಕೊಟ್ಟು ಕೇವಲ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿ ಉಳಿದುಕೊಂಡ್ರು. ಈ ನಡುವೆ ಸಾಕಷ್ಟು ಫಾರಿನ್ ಟ್ರಿಪ್ಸ್, ಸಿಕ್ಕಾಪಟ್ಟೆ ದುಬಾರಿ ಬಟ್ಟೆಗಳು, ಬ್ಯಾಗ್ಗಳು ಮತ್ತು ಚಪ್ಪಲಿಗಳನ್ನು ಧರಿಸುವ ಕಾವ್ಯ ಗೌಡ ಪದೇ ಪದೇ ನೆಗೆಟಿವ್ ಕಾಮೆಂಟ್ಸ್ ಎದುರಿಸ್ತಾ ಇದ್ದಾರೆ. ಸಿರಿವಂತ ಮನೆಗೆ ಸೊಸೆಯಾಗಿ ಹೋಗಿರುವ ಕಾರಣ ಅವರ ಹಣವನ್ನ ವೇಸ್ಟ್ ಮಾಡ್ತಾ ಇರುವೆ, ದುಡ್ಡಿನ ಬೆಲೆ ಗೊತ್ತಾ, ಗಂಡನ ದುಡ್ಡಿನಲ್ಲಿ ಶೋಕಿ ಮಾಡುತ್ತಿರುವೆ ಅಂತ ಸಿಕ್ಕಾಪಟ್ಟೆ ನೆಗೆಟಿವ್ ಕಾಮೆಂಟ್ಸ್ಗಳು ಮಾಡ್ತಾ ಇದ್ದರು. ನಾನು ವಿದ್ಯಾವಂತೆ, ನಾನು ಇಂಡಿಪೆಂಡೆಂಟ್ ಮಹಿಳೆ, ನನ್ನ ಕೆಲಸಗಳು ನನಗೆ ಗೊತ್ತಿದೆ. ನೆಗೆಟಿವ್ ಕಾಮೆಂಟ್ಸ್ ಮಾಡುವವರಿಗೆ ನಾನು ತಲೆ ಕೆಡಿಸಿಕೊಳ್ಳೋದಿಲ್ಲ, ನಿಮಗೆ ಒಳ್ಳೆಯದಾಗಲಿ, ಒಳ್ಳೆ ಜೀವನ ಕಟ್ಟಿಕೊಳ್ಳಿ ಅಂತ ಕಾವ್ಯ ಉತ್ತರಿಸಿದ್ರು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.